ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ಅದೆಷ್ಟು ಅದ್ಭುತ ಅಂದರೆ ಒಂದೊಂದು ಶಿಲೆಗಳು ಒಂದೊಂದು ಕಥೆಯನ್ನ ಹೇಳ್ತಾವೆ. ಅಷ್ಟೇ ಯಾಕೆ, ನಾಡು ನುಡಿ ನೆಲ ಜಲ ಇವೆಲ್ಲವೂ ಭಾರತದ ಮಣ್ಣಿನ ಗುಣಗಾನ ಮಾಡುವಂಥವೇ. ಆದರೆ ಬೇರೆ ದೇಶದ ಪರಿಸ್ಥಿತಿ ಹೀಗಲ್ಲ. ಅಲ್ಲಿನ ಜನ ಕಾಯಕವೇ ಕೈಲಾಸ ಅಂತ ಶತಾಯಗತಾಯ ಕೆಲಸದಲ್ಲೇ ಮಗ್ನರಾಗಿ ಬಿಟ್ಟಿರ್ತಾರೆ. ಅದರಲ್ಲೂ ಪುರಾಣ ಕಥೆಗಳು ಅಂತ ಬಂದಾಗ ನಮ್ಮ ಭಾರತದ ಸಾಹಿತ್ಯಗಳನ್ನು ಬಿಟ್ಟರಂತೂ ಬೇರಾವ ಸಾಹಿತ್ಯದಲ್ಲೂ ಯುಗ ಯುಗಗಳಾಚೆಗೆ ವಿವರಣೆಯಂತೂ ಸಿಗೋದಿಲ್ಲ. ಈ ಒಂದು ಶಕ್ತಿಯನ್ನ ಮುಟ್ಟೋಕಾಗದೆ ಭಾರತವನ್ನೇ ಮಟ್ಟ ಹಾಕಬೇಕು ಅಂತ ಒಳಗೊಳಗೆ ಕೆಲವೊಂದು ಅತೃಪ್ತ ದೇಶಗಳು ಕೈ ಆಡಿಸುತ್ತಿರೋದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಒಂದು ಅಂದರೆ ನಮ್ಮ ಶತ್ರುವೂ ಅಲ್ಲದ ಮಿತ್ರನೂ ಅಲ್ಲದ ದೇಶ ಚೀನಾ. ನಾವು ಏನೆಲ್ಲ ಮಾಡಬೇಕು ಅಂತ ಮುಂದಾಗ್ತೀವೋ ಅದೆಲ್ಲವನ್ನೂ ಮೊದಲು ಮಾಡಿಬಿಡಬೇಕು ಅನ್ನೋ ಇರಾದೆ ಚೀನಾಗಿದೆ. ಅದರಲ್ಲೂ ನಮ್ಮ ದೇಶದ ಇತಿಹಾಸ ಹಾಗೂ ಪೌರಾಣಿಕ ಕಥೆಗಳನ್ನೇ ನಕಲಿ ಮಾಡೋಕೆ ಮುಂದಾಗಿಬಿಟ್ಟಿದೆ. ಇದರ ಮುಂದುವರಿದ ಭಾಗವೇ ಅಪ್ಸರೆಯರ ಕಾನ್ಸೆಪ್ಟ್. ನಿಜಕ್ಕೂ ಈ ವಿಚಾರ ಅದೆಷ್ಟೋ ಮಂದಿಗೆ ತಿಳಿದೇ ಇಲ್ಲ. ಅಪ್ಸರೆಯರ ಮೂಲವೇ ಚೀನಾ ಅಂತ ಪುಂಖಾನುಪುಂಖವಾಗಿ ಪೌರಾಣಿಕ ಇತಿಹಾಸವನ್ನ ದೇಶದ ಜನರಿಗೆ ಪರಿಚಯಿಸುತ್ತಿದೆಯಂತೆ. ಅಷ್ಟಕ್ಕೂ ಚೀನಾದಲ್ಲಿ ಅಪ್ಸರೆಯರ ಕಲ್ಪನೆ ನಿಜಾನ? ಈ ಬಗ್ಗೆ ಇತಿಹಾಸದಲ್ಲಿ ದಾಖಲಾದ ಮಾಹಿತಿಗಳೇನು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಾರತದ ಅದೆಷ್ಟೋ ಕೃತಿಗಳಲ್ಲಿ, ಕಥೆಗಳಲ್ಲಿ ದೇವಲೋಕದ ಅಲೌಕಿಕ ಸ್ತ್ರೀಯರೆಂದು ವರ್ಣಿಸಲ್ಪಟ್ಟ ಅಪ್ಸರೆಯರ ಕುರಿತಾದ ಕಲ್ಪನೆ ಬಹು ವಿಸ್ತಾರವಾಗಿ ವರ್ಣರಂಜಿತವಾಗಿ ವಿವರಿಸಲ್ಪಟ್ಟಿರುವಂಥದ್ದು. ಈ ಕಾಲದಲ್ಲಿ ಬಿಡಿ, ಆಗ ತಾನೇ ಹೊರದೇಶದ ಯಾತ್ರಾರ್ಥಿಗಳು ಭಾರತದ ಹಾದಿ ಹಿಡಿದು ಭಾರತಕ್ಕೆ ಬಂದಿಳಿದಾಗ ಇಲ್ಲಿನ ಸಂಸ್ಕೃತಿಯ ಮೇಲೆ ಕಣ್ಣಾಡಿಸಲಿಲ್ಲ. ಬದಲಾಗಿ ಇಲ್ಲಿನ ಸಾಹಿತ್ಯದ ಮೇಲೆ ಅತಿ ಹೆಚ್ಚಾಗಿ ಗಮನ ಹರಿಸಿದರು. ಅದರಲ್ಲಿ ಒಂದು ಅಂದ್ರೆ ಅಪ್ಸರೆಯರ ವಿಚಾರ. ಇಲ್ಲಿಗೆ ಬಂದ ಚೀನಾ ಪ್ರವಾಸಿಗರ ಕಣ್ಮನಗಳಲ್ಲಿ ಅಪ್ಸರೆಯರ ಬಿಣುಕು, ಬಿನ್ನಾಣ, ಅವರ ತಾಕತ್ತು ಎಲ್ಲವನ್ನೂ ನಕಲಿಸಿ ಅದು ಚೀನಾ ದೇಶವನ್ನು ತಲುಪುತ್ತೆ. ರೇಷ್ಮೆ ಮಾರ್ಗವಾಗಿ ಭಾರತಕ್ಕೆ ಭೇಟಿ ನೀಡಿದ ಬೋಧಿಸತ್ವನ ದೂತರನ್ನ ಹಿಂಬಾಲಿಸಿ ಹೋದ ಈ ಆಕಾಶ ಸುಂದರಿಯರನ್ನ ಚೀನಾದಲ್ಲಿ ಹಾರುವ ಚೆಲುವೆಯರೆಂದೇ ಗುರುತಿಸಲಾಗುತ್ತೆ. ಚೀನಾದ ಬೌದ್ಧ ಗುಹೆಗಳಲ್ಲಿನ ಶಿಲ್ಪಗಳು ಮತ್ತು ಫ್ರೀಯೇಜ್ ವರ್ಣ ಚಿತ್ರಗಳಲ್ಲಿ ಹಾಡುತ್ತಾ ಕುಣಿಯುತ್ತಾ ಹಾರಾಡುತ್ತಿರುವ ಈ ಮೋಹಕ ಸುಂದರಿಯರನ್ನ ಚೀನಿ ಭಾಷೆಯಲ್ಲಿ ಫೆಟಿಯನ್ ಅಂತ ಕರೀತಾರೆ. ನಭೆಯಲ್ಲಿ ನಿರ್ಲಿಪ್ತವಾಗಿ ತೇಲಾಡುವ ಅಪ್ಸರೆಯರನ್ನ ಚೀನಾದ ಹೆಸರಾಂತ ನೈಸರ್ಗಿಕ ಗುಹೆಗಳಾದ ಮೊಗಾವ್ ಮತ್ತು ಯುಲಿನ್ ಹಾಗೂ ಕೃತಕ ಗುಹೆಗಳಾದ ಯುಂಗಣ ಮತ್ತು ಲಾಂಗ್ಮೆನ್ನಲ್ಲೂ ಕಾಣಬಹುದು. ಚೀನಾದ ಫೇಟಿಯನ್ ಎಂಬ ಅಪ್ಸರೆಯು ಭಾರತದ ಅಪ್ಸರೆಯರಂತೆಯೇ ನೀರಿನ ಕೊಳಗಳಲ್ಲಿ ವಾಸಿಸುವ ಜಲಕನ್ಯೆ, ಮೋಡಗಳ ದೇವಿ, ಜಿಲೇಟಿಯನ್ ಎಂಬ ದೈವದ ಪ್ರೇಯಸಿ ಎಂದು ವಿವರಿಸಿದೆ.
ಬೌದ್ಧ ಗ್ರಂಥದ ಪ್ರಕಾರ ಜಿಲೇಟಿಯನ್ ಸಂಗೀತದ ಅಧಿದೇವತೆ. ಇವನು ಸೊಗಸಾದ ಸಂಗೀತದ ಜೊತೆ ಎಲ್ಲೆಡೆ ಸುಗಂಧವನ್ನು ಪಸರಿಸುತ್ತಾನಂತೆ. ಆದ್ದರಿಂದ ಫೇಟಿಯನ್ಳನ್ನ ಸುವಾಸಿನಿ ಮತ್ತು ರಾಗರಂಜಿನಿ ಎಂಬ ವಿಶೇಷಣಗಳಿಂದಲೂ ಗುರುತಿಸ್ತಾರೆ. ಬೋಧಿ ವೃಕ್ಷದ ಅಡಿಯಲ್ಲಿ ಇಂತಹ ಜಲ ಕನ್ಯೆಯರು ಅಪ್ಯಾಯಮಾನವಾಗಿ ಸದಾ ತೇಲಾಡುತ್ತಿರುತ್ತಾರೆ ಎಂದು ಹೇಳಲಾಗತ್ತೆ. ಹೀಗೆ ಬೌದ್ಧ ಧರ್ಮದ ಜೊತೆ ಜೊತೆಗೆ ಚೀನಾ ಸೇರಿದ ಅಪ್ಸರೆಯರಿಗೆ ಬೌದ್ಧ ಧರ್ಮದ ದೇವಕನ್ಯೆಯರೆಂಬ ವಿಶೇಷವಾದ ಗೌರವವಿದೆ. ಒಂದನೇ ಶತಮಾನ ಅಥವಾ ಇನ್ನೂ ಮುಂಚಿತವಾಗಿಯೇ ಹಾನ್ ರಾಜರ ಮೂಲಕ ಬೌದ್ಧ ಧರ್ಮವು ರೇಷ್ಮೆ ಮಾರ್ಗವಾಗಿ ಕುಶನ ಸಾಮ್ರಾಜ್ಯವನ್ನು ಹಾದು ತರಿಂ ಬೇಸಿನ್ ಎಂಬ ಚೀನಾದ ಗಡಿ ಪ್ರದೇಶವನ್ನು ತಲುಪುತ್ತೆ. ಮೌಜಿ ಲಿಹು ಓಲುನ್ ಎಂಬ ಚೀನಾದ ಶಾಸ್ತ್ರೀಯ ಬೌದ್ಧ ಗ್ರಂಥವು ಹಾನ್ ವಂಶದ ರಾಜನಾದ ಮಿಂಗ್ಟಿನ ಸಲುವಾಗಿಯೇ ಬೌದ್ಧ ಧರ್ಮವು ಚೀನಾ ದೇಶವನ್ನ ತಲುಪಿತೆಂದು ಸೂಚಿಸುತ್ತೆ. ಈ ಗ್ರಂಥದ ಪ್ರಕಾರ ಮಿಂಗ್ ಎಂಬ ರಾಜನಿಗೊಮ್ಮೆ ಕನಸಿನಲ್ಲಿ ಸೂರ್ಯ ಸದೃಶನಾದ ದಿವ್ಯ ಪುರುಷನ ದರ್ಶನವಾಗತ್ತೆ. ಆ ದೇವಪುರುಷನು ತನ್ನ ಅರಮನೆಯನ್ನ ಸುತ್ತುತ್ತಿರುವಂತೆ ರಾಜನಿಗೆ ಭಾಸವಾಗುತ್ತದಂತೆ. ಮರುದಿನ ಸೋಜಿಗಗೊಂಡ ರಾಜ ತನ್ನ ಸ್ವಪ್ನ ವೃತ್ತಾಂತವನ್ನ ಮಂತ್ರಿಗಳಲ್ಲಿ ಹಂಚಿಕೊಳ್ಳುತ್ತಾ ಆ ದೈವದ ಬಗ್ಗೆ ವಿಚಾರಿಸ್ತಾನೆ. ಆಗ ಆತ ಹೇಳ್ತಾನೆ, ಭಾರತ ದೇಶದಲ್ಲಿ ದಾವೋ ಅಂದ್ರೆ ದಿವ್ಯ ಜ್ಞಾನವನ್ನ ಸಾಧಿಸಿದ ಒಬ್ಬ ವ್ಯಕ್ತಿಯನ್ನ ಜನರು ಬುದ್ಧ ಎಂಬ ಹೆಸರಿನಿಂದ ಕರೀತಾರೆ ಎಂಬ ಸಂಗತಿಯನ್ನ ಫುಯಿ ಎಂಬ ಪಂಡಿತನೊಬ್ಬನು ರಾಜನನ್ನ ಸಮಾಧಾನ ಪಡಿಸುತ್ತಾ ತಿಳಿಸ್ತಾನೆ. ಬುದ್ಧನ ತೇಜಸ್ಸು ಸೂರ್ಯ ಸಮಾನವಾದುದು ಮತ್ತು ಆತ ಗಾಳಿಯಲ್ಲಿ ತೇಲಬಲ್ಲನು ಎಂದು ತಾನು ಕೇಳಲ್ಪಟ್ಟಿರುವುದಾಗಿ ತಿಳಿಸ್ತಾನೆ. ಪ್ರಾಯಶಃ ರಾಜನಿಗೆ ಕನಸಿನಲ್ಲಿ ಬುದ್ಧನ ಸಾಕ್ಷಾತ್ಕಾರ ಆಗಿರಬಹುದಾಗಿ ಅಭಿಪ್ರಾಯವನ್ನು ತಿಳಿಸ್ತಾನೆ. ಇದಾದ ನಂತರ ಮಿಂಗ್ಟಿ ತನ್ನ ದೂತರನ್ನ ಭಾರತಕ್ಕೆ ಕಳುಹಿಸ್ತಾನೆ. ಹೀಗೆ ಬೌದ್ಧ ಧರ್ಮ ಚೀನಾ ತಲುಪುತ್ತೆ. ಸಂಸ್ಕೃತದಲ್ಲಿ ರಚಿತವಾದ ಮಹಾಯಾನ ಎಂಬ ಗ್ರಂಥಾಧಾರಿತ ಬೋಧಿಸತ್ವನ ವಿಚಾರಗಳನ್ನ ಬೌದ್ಧ ಧರ್ಮವು ಬೆಂಬಲಿಸುತ್ತೆ. ಭಾರತದ ಹಲವಾರು ಭಾಷೆಗಳಲ್ಲಿ ಲಿಖಿತವಾದ ಬೌದ್ಧ ಗ್ರಂಥಗಳನ್ನ ಬೌದ್ಧ ಬಿಕ್ಕುವಾಗಿ ದೀಕ್ಷೆ ಪಡೆದ ಪಾರ್ಥಿಯನ್ ರಾಜಕುಮಾರನೊಬ್ಬನು ಶಕವರ್ಷ ನೂರ ನಲವತ್ತೆಂಟರಲ್ಲಿ ಚೀನಾ ಭಾಷೆಗೆ ಅನುವಾದ ಮಾಡಿದವರಲ್ಲಿ ಮೊದಲಿಗನೆಂದು ತಿಳಿದು ಬಂದಿದೆ. ಮಹಾಯಾನದ ಬೌದ್ಧ ತತ್ವಗಳ ಪರಿಚಯವಾದ ನಂತರ ಭಾರತದ ಹಲವಾರು ವಿಷಯಗಳು ಚೀನಾದ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಮೇಲೆ ಪರಿಣಾಮ ಬೀರಿದವು. ಬೌದ್ಧ ಧರ್ಮದ ಪೌರಾಣಿಕ ಕಥೆಗಳಲ್ಲಿ ಬುದ್ಧನ ಕಥೆಗಳ ಜೊತೆಗೆ ಭಾರತದ ಜಾನಪದ ಕಥೆಗಳು ಮತ್ತು ವೇದ ಸಾಹಿತ್ಯದಿಂದ ಆಯ್ದುಕೊಳ್ಳಲಾದ ಮಾಹಿತಿಗಳು ಸೇರಿಕೊಂಡವು. ಬೌದ್ಧ ಧರ್ಮದ ನೆರಳಿನಂತೆ ಅದನ್ನೇ ಹಿಂಬಾಲಿಸುತ್ತಾ ಭಾರತದ ಸಂಸ್ಕೃತಿ, ಭಾಷೆ, ಪೌರಾಣಿಕ ಕಥೆಗಳು, ದಂತಕಥೆಗಳು, ಮಹಾಕಾವ್ಯಗಳು, ದೇವದೇವತೆಗಳು, ಯಕ್ಷರು, ಅಪ್ಸರೆಯರು, ಗಂಧರ್ವರು ಮತ್ತು ರಾಕ್ಷಸರು ಕೂಡ ಚೀನಾವನ್ನು ತಲುಪುತ್ತಾರೆ. ಬೌದ್ಧ ಧರ್ಮದ ವಿಕಾಸದ ಪುರಾವೆಯಾಗಿ ಡನ್ಹ ಅಂಗ್ ನಂತರ ಹಲವಾರು ಗುಹಾಂತರ ದೇವಾಲಯಗಳು ಎದ್ದು ನಿಂತವು. ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಚೀನಾದ ವಾಯುವ್ಯ ದಿಕ್ಕಿನಲ್ಲಿರುವ ಮರಳುಗಾಡು ಪ್ರದೇಶದ ಮೊಗಾವ್ ಗುಹೆಗಳಲ್ಲಿ ಬೌದ್ಧ ಧರ್ಮ ಮತ್ತು ಕಲೆಯ ಆಖ್ಯಾನವನ್ನು ನೋಡಬಹುದು.
ಯುನೆಸ್ಕೋದ ವಿಶ್ವ ಪರಂಪರೆಗಳ ಪಟ್ಟಿಯನ್ನು ಸೇರಿರುವ ಈ ಮೊಗಾವ್ ಗುಹಾ ಸಂಕೀರ್ಣದಲ್ಲಿ ಸುಮಾರು ಐನೂರು ಗುಹೆಗಳಿವೆ. ಗಾನ್ಸು ಪ್ರಾಂತ್ಯದ ಡನ್ಹು ಅಂಗ್ ಎಂಬ ನಗರದ ಬಂಡೆಗಳಲ್ಲಿ ಕೆತ್ತಲ್ಪಟ್ಟಿರುವ ಈ ಗುಹಾ ಸಮೂಹ ಹದಿನೈದು ಮೈಲಿಗಳನ್ನು ಆವರಿಸಿಕೊಂಡಿದೆ. ಇಲ್ಲಿ ನಾಲ್ಕನೇ ಶತಮಾನದಿಂದ ಹದಿನಾಲ್ಕನೆಯ ಶತಮಾನದವರೆಗಿನ ಶಿಲ್ಪನಿಧಿ, ಹಸ್ತಪ್ರತಿಗಳು, ವರ್ಣಾತ್ಮಕವಾದ ಸುತ್ತೋಲೆಗಳು ಮತ್ತು ಭಿತ್ತಿ ಚಿತ್ರಗಳ ಶ್ರೀಮಂತಿಕೆ ಇದೆ. ಕ್ರಿಸ್ತಶಕ ಮುನ್ನೂರ ಅರವತ್ತಾರರಲ್ಲಿ ಮೊಗಾವ್ ಗುಹೆಯ ನಿರ್ಮಾಣ ಪ್ರಾರಂಭಗೊಳ್ಳುತ್ತೆ. ಆನಂತರ ಸುಮಾರು ಸಾವಿರ ವರ್ಷಗಳ ಕಾಲ ಅಂದರೆ ರೇಷ್ಮೆ ಮಾರ್ಗದ ಅವನತಿಯವರೆಗೂ ಡನ್ಹಾ ಅಂಗ್ ಕಂಡ ಹಲವಾರು ವಂಶದ ರಾಜರುಗಳು ಮೊಗಾವ್ ಗುಹಾ ಸಂಕೀರ್ಣವನ್ನ ಸಮೃದ್ಧವಾಗಿ ಬೆಳೆಸ್ತಾರೆ. ಅಷ್ಟಕ್ಕೂ ರೇಷ್ಮೆ ಮಾರ್ಗವೆಂದರೆ ಬಹು ಶತಮಾನಗಳವರೆಗೆ ಇದ್ದ ಒಂದು ಪ್ರಾಚೀನ ವ್ಯಾಪಾರ ಮಾರ್ಗ. ಕೊರಿಯಾ ಪರ್ಯಾಯ ದ್ವೀಪ ಮತ್ತು ಜಪಾನಿನ ಮೆಡಿಟರೇನಿಯನ್ ಸಮುದ್ರದವರೆಗೆ ಹರಡಿ ಯುರೇಷಿಯಾ ಖಂಡದ ಪೂರ್ವ ಮತ್ತು ಪಶ್ಚಿಮಕ್ಕೆ ಸಂಪರ್ಕವನ್ನು ಕಲ್ಪಿಸಿತ್ತು. ರೇಷ್ಮೆ ಮಾರ್ಗವು ಭೂಮಾರ್ಗ ಮತ್ತು ಕಡಲ ಮಾರ್ಗವನ್ನು ಹೊಂದಿದ್ದು ಏಷ್ಯಾವನ್ನ ಆಫ್ರಿಕಾ, ಮಧ್ಯಪ್ರಾಚ್ಯ ಮತ್ತು ದಕ್ಷಿಣ ಯುರೋಪ್ಗಳೊಂದಿಗೆ ಸಂಪರ್ಕವನ್ನು ಕಲ್ಪಿಸಿತ್ತು. ಹೀಗೆ ಭಾರತದ ಬೌದ್ಧ ಧರ್ಮದ ಪರಿಣಾಮವನ್ನು ಚೀನಾದ ಸಾಹಿತ್ಯ, ಸಂಗೀತ, ಕಲೆ, ಕಾವ್ಯ ಮತ್ತು ನೃತ್ಯ ನಾಟಕಗಳಲ್ಲಿಯೂ ನೋಡಬಹುದು. ಎರಡು ಸಹಸ್ರಮಾನಗಳ ಕಾಲಾವಧಿಯಲ್ಲಿ ಚೀನಾದ ರಾಜನರ್ತನ ಮತ್ತು ಜಾನಪದ ನೃತ್ಯಗಳಲ್ಲಿ ಭಾರತದ ಛಾಪು ಎದ್ದು ಕಾಣತೊಡಗಿದವು ಮತ್ತು ಚೀನಾದ ಇನ್ನೂ ಹತ್ತು ಹಲವು ಬೌದ್ಧ ನಾಟ್ಯ ಪ್ರಕಾರಗಳಿಗೆ ಎಡೆಮಾಡಿಕೊಟ್ಟವು. ಟಿಬೆಟ್ನ ಬೌದ್ಧ ನರ್ತನ, ದಕ್ಷಿಣದ ಬೌದ್ಧ ನಾಟ್ಯ ಪ್ರಕಾರ ಮತ್ತು ಇನ್ನೂ ಹಲವು ರೀತಿಯ ಬೌದ್ಧ ಜಾನಪದ ನೃತ್ಯಗಳು, ಅದರಲ್ಲೂ ಡನ್ಹಂಗ್ನ ಬೌದ್ಧ ನೃತ್ಯಗಳು ಮೊಗಾವ್ ಗುಹೆಗಳ ಭಿತ್ತಿ ಚಿತ್ರಗಳಲ್ಲಿ ಪ್ರಭಾವಿತವಾಗಿವೆ. ಡನ್ಹಂಗ್ನ ಹಸಿ ಚಿತ್ರಗಳಲ್ಲಿ ಅಂದರೆ ಫ್ರೆಸ್ಕೋಗಳಲ್ಲಿ ಉತ್ತರ ಚೀನಾದ ಲಿ ಅಂಗ್ ರಾಜವಂಶದಿಂದ ಮೊದಲುಗೊಂಡು ಟ್ಯಾಂಗ್ ರಾಜವಂಶದ ಕಾಲಾವಧಿಯವರೆಗೂ ವಿಪುಲವಾಗಿ ವಿಕಾಸವಾದ ಅಪ್ಸರೆಯರ ಚಿತ್ರಗಳ ಕಥೆ ಎಣೆಯಲಾಗತ್ತೆ. ಈ ಗುಹೆಗಳ ಅಪ್ಸರೆಯರ ಚಿತ್ರಗಳು ಸುಮಾರು ವರ್ಷಗಳ ಕಾಲ ಸಾಟಿಯಿಲ್ಲದೆ ಪ್ರಸಿದ್ಧಿಯನ್ನು ಅನುಭವಿಸಿದವು. ಈ ಚಿತ್ರಗಳೇ ಡನ್ಹಂಗ್ ಗುಹೆಗಳ ವೈಶಿಷ್ಟ್ಯತೆ. ಇಲ್ಲಿ ಭಿತ್ತಿ ಚಿತ್ರಗಳಲ್ಲಿ ಸುಮಾರು ಐದು ಸಾವಿರ ಅಪ್ಸರೆಯರ ಚಿತ್ರವನ್ನು ನೋಡಬಹುದು. ಡನ್ಹಾ ಅಂಗ್ ನೃತ್ಯ ಶೈಲಿಯು ಇಲ್ಲಿನ ಪ್ರೋಸ್ಕೋ ಚಿತ್ರಗಳಿಂದಲೇ ಸ್ಫೂರ್ತಿಯನ್ನು ಪಡೆದಿದೆ. ಹಿಂದೂ ಧರ್ಮ ದೇವಕನ್ಯೆಯರು, ಗಂಧರ್ವ ಸ್ತ್ರೀಯರು, ಸುರಲೋಕದ ರಾಗಾರತಿಯರೆಂದು ಚಿತ್ರಿಸಿದ ಅಪ್ಸರೆಯರನ್ನ ಫ್ರೆಸ್ಕೋಗಳ ಮೂಲಕ ಬೌದ್ಧ ಧರ್ಮಕ್ಕೆ ಪರಿಚಯಿಸಿದವರು ಬೌದ್ಧ ಬಿಕ್ಕುಗಳು ಮಾತ್ರ. ಚೀನಾದ ಫ್ರೆಸ್ಕೋ ಚಿತ್ರಗಳಲ್ಲಿ ಕಾಣುವ ಅಪ್ಸರೆಯರು ತ್ರಿಭಂಗಿ ಎಂಬ ಭಾರತದ ಶಾಸ್ತ್ರೀಯ ನೃತ್ಯಗಳಲ್ಲಿ ಕಾಣಸಿಗುವ ಒಂದು ಭಂಗಿಯಲ್ಲಿ ನಿಂತಿರ್ತಾರೆ. ಅದರಲ್ಲೂ ಎಸ್ ಆಕಾರದಲ್ಲಿ ಮೈಯನ್ನ ಕೊಂಚ ತೀವ್ರವಾಗಿಯೇ ಬಾಗಿಸಬೇಕಾದ ಒಡಿಸ್ಸಾ ನಾಟ್ಯ ಪ್ರಕಾರದ ಇವರ ಭಂಗಿ ಮೋಹಕವಾದದ್ದು. ಆರಂಭದಲ್ಲಿ ರಚಿಸಲ್ಪಟ್ಟ ಫ್ರೆಸ್ಕೋ ಚಿತ್ರಗಳಲ್ಲಿನ ಚೀನಿ ಅಪ್ಸರೆಯರು ಭಾರತದ ವೇಷಭೂಷಣಗಳನ್ನೇ ಧರಿಸಿರ್ತಾರೆ. ಇವರು ನೀಳ ವೇಣಿಯರು, ಬರಿಗಾಲಲ್ಲಿ ನಿಂತ ಈ ಸುಂದರಿಯರು ಮೊಣಕಾಲಿನವರೆಗೂ ಲಂಗಗಳನ್ನು ಹಾಕಿಕೊಂಡಿರ್ತಾರೆ. ಅದರ ಮೇಲೆ ನಡುವಿಗೆ ಬಣ್ಣ ಬಣ್ಣದ ಬಟ್ಟೆಯನ್ನ ಸುತ್ತಿಕೊಂಡಿರ್ತಾರೆ. ಅದರ ಮೇಲೆ ಗಾಳಿಯಲ್ಲಿ ತೇಲಾಡುತ್ತಿರುವಂತೆ ರಿಬ್ಬನ್ಗಳನ್ನು ಸಿಕ್ಕಿಸಿಕೊಂಡಿರ್ತಾರೆ. ದೇಹದ ಮೇಲ್ಭಾಗವು ನಿರ್ವಸ್ತ್ರವಾಗಿರುವುದರಿಂದ ಒಡವೆಗಳಿಂದ ಅಲಂಕರಿಸಿಕೊಂಡಿರ್ತಾರೆ. ಓಂಕಿ, ಕಾಲ್ಗೆಜ್ಜೆ, ಬಳೆಗಳಂತಹ ಅನೇಕ ಆಭರಣಗಳನ್ನು ಹಾಕಿಕೊಂಡಿರ್ತಾರೆ.
ಈ ಗುಹೆಗಳ ಚಿತ್ರಗಳಲ್ಲಿನ ಅಪ್ಸರೆಯರು ಗ್ರೀಸ್, ರೋಮ್, ಗಾಂಧಾರ, ಪರ್ಷಿಯಾ, ಮಧ್ಯ ಏಷ್ಯಾ ಮತ್ತು ಭಾರತೀಯ ಸಂಸ್ಕೃತಿಗಳ ಪ್ರಭಾವಕ್ಕೆ ಒಳಗಾಗಿರುವ ಕಾರಣ ಇವುಗಳ ವೈಶಿಷ್ಟ್ಯತೆ ಹೆಚ್ಚು. ಮೊದಮೊದಲು ರಚಿತವಾದ ಚಿತ್ರಗಳಲ್ಲಿ ವಿ ಆಕಾರದ ಭಂಗಿಯಲ್ಲಿ ನಿಂತಿರುವ ಅಪ್ಸರೆಯರಲ್ಲಿ ಸ್ತ್ರೀ ಗುಣ ಪ್ರಧಾನವಾದ ಲಾವಣ್ಯಕ್ಕಿಂತ ಹೆಚ್ಚಾಗಿ ಪುರುಷ ಲಕ್ಷಣವಾದ ದೇಹದಾಢ್ಯತೆ ಕಂಡುಬರುತ್ತೆ. ಭಾರತದ ಅಪ್ಸರೆಯರಿಗೆ ಹೋಲಿಸಿದ್ರೆ ಇವರು ಕೊಂಚ ಭಿನ್ನವಾಗಿ ಕಾಣ್ತಾರೆ ಅಷ್ಟೇ. ಇಲ್ಲಿನ ಮತ್ತೊಂದು ವಿಶೇಷ ಅಂದ್ರೆ ಕಿಂಗ್ ಕಾಂಗ್ ಎಂಬ ವೀರನ ಚಿತ್ರಣದ ಜೊತೆ ಬೋಧಿಸತ್ವನ ಶಾಂತ ಮತ್ತು ಗಾಂಭೀರ್ಯದ ಚಿತ್ರಣ. ಸಾವಿರ ವರ್ಷಗಳ ಕಾಲ ಸತತವಾಗಿ ನಡೆದು ಬಂದ ಅಪ್ಸರೆಯರ ಚಿತ್ರಣದ ಪರಿಕಲ್ಪನೆಯು ಪ್ರತಿಯೊಬ್ಬ ರಾಜನ ಕಾಲದಲ್ಲೂ ಬದಲಾವಣೆಯನ್ನ ಕಾಣ್ತು. ಚರಿತ್ರೆಯ ಪುಟ ಬದಲಾಗುತ್ತಿದ್ದಂತೆ ಸಮಯಕ್ಕೆ ತಕ್ಕ ವೈಶಿಷ್ಟ್ಯತೆಯು ಅಪ್ಸರೆಯರನ್ನ ಹರಸಿ ಬಂದವು. ರೇಷ್ಮೆ ಮಾರ್ಗದಲ್ಲೂ ಕೂಡ ಬೆಲೆ ಬಾಳುವ ರೇಷ್ಮೆ, ಮಸಾಲೆ, ಮುತ್ತು ರತ್ನಗಳ ಜೊತೆ ಜೊತೆಗೆ ನೀಲಿ ಮತ್ತು ಪೇಪರ್ನಂತಹ ಸಾಮಾನ್ಯ ವಸ್ತುಗಳ ವಿನಿಮಯಕ್ಕೂ ಬಹಳ ಮುಖ್ಯವಾದ ದಾರಿಯಾಗಿತ್ತು. ಇದೇ ಮಾರ್ಗವಾಗಿ ಬೌದ್ಧ ಧರ್ಮ ಮಧ್ಯ ಏಷ್ಯಾದ ಹಲವಾರು ದೇಶಗಳನ್ನು ತಲುಪುತ್ತೆ. ಬೌದ್ಧ ಧರ್ಮವು ಚೀನಾದ ಚಹರೆಯನ್ನೇ ಬದಲಿಸಿತು. ಚೀನಾ ದೇಶದ ಮೂಲೆ ಮೂಲೆಗಳನ್ನು ಬೌದ್ಧ ಮಠಗಳು ಮತ್ತು ಪಗೋಡಾಗಳು ಅಲಂಕರಿಸಿದ್ರೆ ಈ ಮಠಗಳ ಅಲಂಕಾರಕ್ಕೆ ನಭೆಯಲ್ಲಿ ನಿರ್ಲಿಪ್ತವಾಗಿ ತೇಲಾಡುವ ಆಕಾಶ ಸುಂದರಿಯರಾದ ಅಪ್ಸರೆಯರೇ ಮುಂದಾದರು. ಹೀಗೆ ಭಾರತದ ಅಪ್ಸರೆಯರು ಚೀನಾ ದೇಶದ ಸಂಸ್ಕೃತಿಯ ಭಾಗವಾಗಿ ಬಿಟ್ರು. ಇದೆಲ್ಲವನ್ನು ನೋಡ್ತಿದ್ರೆ ಭಾರತವನ್ನ ಸಂಪೂರ್ಣವಾಗಿ ಕಬಳಿಸೋಕೆ ಸಂಸ್ಕೃತಿಯನ್ನೇ ನಕಲು ಮಾಡಿ ಇಡೀ ವಿಶ್ವದೆದುರು ಚೀನಾ ಯಾರಿಗೂ ಕಡಿಮೆ ಇಲ್ಲ ಅನ್ನೋ ಹೆಗ್ಗಳಿಕೆಗಾಗಿ ಏನ್ ಬೇಕಾದರೂ ಮಾಡೋದಕ್ಕೆ ಸಿದ್ಧವಾಗಿ ನಿಂತಿದೆ ಚೀನಾ. ಇದನ್ನ ಹೀಗೆ ಬಿಟ್ಟರೆ ಮುಂದಿನ ವರ್ಷಗಳಲ್ಲಿ ಶ್ರೀರಾಮಚಂದ್ರ, ಶ್ರೀ ವಿಷ್ಣು, ಶ್ರೀಕೃಷ್ಣ, ಮಹಾಲಕ್ಷ್ಮಿ, ಪಾರ್ವತಿಯರ ಮೂಲವೇ ಚೀನಾ ಅನ್ನೋದನ್ನ ಜಗಜ್ಜಾಹೀರು ಮಾಡುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.